ಯಾಕೆ ನಮ್ಮ ಮಕ್ಕಳನ್ನ ನಾವು ರೈತರು ಮಾಡಕ್ ನಾವು ರೆಡಿ ಇಲ್ಲ? ಮಕ್ಕಳನ್ನ ಸ್ಕೂಲ್ಗೆ ಸೇರ್ಸಕ್ ಹೋದ್ರೆ ಅವ್ರನ್ನ ಇಂಟರ್ವ್ಯೂ ತಕೊಂತಾರಂತೆ. ಅವಾಗ ಓದಿರೋರ್ ಮಕ್ಳು ಮಾತ್ರ ಓದಿ ಡಿಗ್ರಿಗಳು ತಕೊಂಡ್ಬೇಕು, ಓದಿರೋ ಇರೋರ್ ಮಕ್ಳು ಇಲ್ಲ. ಕೂಲಿ ಮಾಡೋನ್ ಮಕ್ಳು ಕೂಲಿಯವನೇ ಆಗ್ಬೇಕು, ವ್ಯವಸ್ಥಿತವಾಗಿರೋರು ಮಾತ್ರ ಓದ್ಬೇಕು ಅಂತ ಕೆಲವು ಸ್ಕೂಲ್ಗಳಲ್ಲಿ ಎಷ್ಟು ಅವಿವೇಕತನ ಐತೆ ಅರ್ಥ ಮಾಡ್ರಿ ಇದ್ರಲ್ಲಿ. ನನ್ ಮಕ್ಳಿಗೆ ನಾನು ಒಂದೇ ಹಣ ಕಲ್ಸೋದು, ದೊಡ್ಡದು ಚಿಕ್ಕದು ನಮ್ ಎತ್ತುಗಳು ಮೇಸ್ಕೊಂಡು ಹೋಗ್ಬಿಟ್ರೆ ಸಾಕು, ಅವ್ರು ಓದೋದೇ ಬೇಡ. Education is information, education is not a life ಅಂತ ನಾನು ಹೇಳ್ತೀನಿ. ಹತ್ತಲ್ಲ ಸಾವಿರ ಸಲ ಬೇಕಾಗಿದ್ರೆ ಹೇಳ್ತೀನಿ. ಗುರುವಿನ ಗುಲಾಮನಾಗುವ ತನಕ ದೊರಕದಯ್ಯ ಮುಕ್ತಿ ಅಂತ ದೊಡ್ಡವ್ರು ಹೇಳಿರೋದು. ಗುರು ಕೆಲಸ ಏನು? ಒಂದು ಸಪಡಿ ಕಲ್ನ ತಿದ್ದಿ ಶಿಲೆ ಮಾಡೋದು ಗುರು ಕೆಲಸ. ಉಳಿ ಪೆಟ್ಟು ತಿಂದಿರೋನು, ಅವಮಾನ ಅನುಭವಿಸಿರೋನು ಹೆಸರು ಮಾಡೋದು. ಇವಾಗ ಯಾಕ ನಮ್ಮ ಮಾವಿನ ಕೈಕ ರೇಟ್ ಕಮ್ಮಿ ಆಯ್ತು ಅದು ಹೇಳ್ತೀನಿ ಕೇಳ್ರಿ. ಹಣ್ಣಿನ ರಾಜ ಮಾವು ಅಂತ ಏನಕ್ಕೆ ಹೆಸರು ಬಂತು ಅಂತಂದ್ರೆ, ಊಟಕ್ ಮುಂಚೆ ಹಲಸಿನ ಹಣ್ಣು, ಊಟ ಆದ್ಮೇಲೆ ಮಾವಿನ ಹಣ್ಣು ಅಂತ ಇವೆಲ್ಲ ಸೇಲ್ಕೋತಾವಣ್ಣ. ಬಟ್ ಈ ಬೆಂಗಳೂರ ಏನಂತೀರಿ ನಾವು ತೋತಾಪುರಿ, ಅವೆಲ್ಲ ಜ್ಯೂಸ್ಗೆ ಹೋಗೋದು. ಎಕರೆಗಳು ಕೊದ್ದಿ ಜನ ಕೇಳೋದೇನೋ ನಮ್ಗ್ ಬೇಕು ಬೇಕು ಅಷ್ಟೇ, ದುಡ್ಡು ಕೊಡ್ತೀರಿ ಬೇಕು ನಮ್ಕ. ನೀನ್ ಆಂಧ್ರ ನಿಕ ತಂದು, ತಮಿಳ್ನಾಡು ನಿಕ ತಂದು, ಫಾರಿನ್ ನಿಕ ತಂದು ಕೇಳಲ್ಲ, ಪದಾರ್ಥ ನನ್ಗೆ ಬೇಕು ಬೇಕು. ಯಶವಂತಪುರದ್ದು ಎತ್ಕೊಂಡೋಗ್ ಶಿಫ್ಟ್ ಮಾಡ್ಬಿಟ್ರು ನೆಲಮಂಗಲಕ್ಕ. ಅದು ಇವತ್ತು ನಾನು ಆ ರೋಡಾಗ ಓಡಾಡ್ತೀನಿ, ನನಗೊಂದು ನಾಯಿ ಓಡಾಡಲ್ಲ. ಏನಾದ್ರು ಸಮಾಜಕ್ಕ ಯಾರೇ ಆಗ್ಲಿ ನಾಯಕರ ಯಾವಾಗ ಅಂತಂದ್ರ ನಾಯಕತ್ವ ಅದೇ ಊಟ ತಿಂದ್ಬಿಟ್ಮೇಲೆ ಒಂದ್ ಮಾವಿನ ಹಣ್ಣು ತಿಂದ್ರೆ ಹೊಟ್ಟೆ ಜೀರ್ಣ ಆಗ್ತದೆ, ಒಂದ್ ನೆಮ್ಮದಿ. ಅರ್ಥ ಮಾಡ್ರಿ. ಇದೇನಾಗೋಯ್ತು, ಇವರು ಅತಿ ಹೆಚ್ಚು ಮಾಡ್ಕೊಂಡ್ಬಿಟ್ರು. ನಮ್ಮದ ಏನು ತಪ್ಪು ನಮ್ಮ ರೈತರು ಮಾಡೋದು ಅಂತಂದ್ರೆ ಶಾರ್ಟ್ ಕಟ್ಗಳು ಹುಡ್ಕೋದು ಜಾಸ್ತಿ. ಈ ಶಾರ್ಟ್ ಕಟ್ ಹುಡ್ಕೋದ್ರಲ್ಲಿ ಮೇನ್ ರೋಡೇ ಮರ್ತು ಬಿಡ್ತಾರೆ. ಇವಾಗ ಅದೇ ರಫ್ತು ನಮ್ಮದು ಹೋಗಿದ್ದಿದ್ರೆ ಫಾರಿನ್ಕ ಬೇಡಿಕೆ ಎಷ್ಟಿರೋದು?
ಹೌದು.
ಇವತ್ತೆಲ್ಲ ನಮ್ದು ತೋಟದಲ್ಲಿ ಮೇನ್ ಮೇನ್ ಇವಾಗ ಏನು ವೆರೈಟಿಗಳವೆ, ಇವಾಗ ಇದ್ರಾಗೆಲ್ಲ ವೆರೈಟಿನೇ ಇಕ್ಕಿರೋದು ನಾವು. ಇವೆಲ್ಲ ಸೇಲ್ಕೋತಾವಣ್ಣ. ಬಟ್ ಈ ಬೆಂಗಳೂರ ಏನಂತೀರಿ ನಾವು ತೋತಾಪುರಿ ಅವೆಲ್ಲ ಜ್ಯೂಸ್ಗೆ ಹೋಗೋದು. ಎಕರೆಗಳು ಕೊದ್ದಿ ಏನು ರೈತರವ್ರೆ ಅವೆಲ್ಲ ಜ್ಯೂಸ್ಗೆ 8 ರೂಪಾಯಿ 5 ರೂಪಾಯಿ ಕೆಜಿ. ಏನು ಉದ್ದಾರ್ಕ
ಈ ತಮಿಳ್ನಾಡು ಕಾಯಿ ಯಾಕೆ ಬೇಡಿಕೆ ಸರ್?
ಅಣ್ಣ ತಮಿಳ್ನಾಡು ಕಾಯಿ ಯಾಕೆ ಬೇಡಿಕೆ ಅಂತಂದ್ರೆ ಅದು ಬಿಸಿಲ್ಕೇನೇನೆ ಕಾಯಿ ಕಲರ್ ಬರ್ತದೆ, ಅರ್ಥ ಮಾಡ್ರಿ.
ಕಲರು
ಓಕೆ.
ಇವಾಗ ನಮ್ಮ ಕಡೆನೂ ತೋತಾಪುರಿ ಒಂದ್ ಅರ್ಧ ಭಾಗ ಇವಾಗ ಅದು ಇನ್ನ ಇವಾಗ ಪಿಂದೆ ಅರ್ಧ ಕಾಯಿ ಆಗವೆ.
ಓಕೆ.
ನೀವು ಫುಲ್ ಆದವಾಗ ಬಂದ್ರೆ ನಿಮ್ಮ ಇದು ಕೊಡೋಣ ಟವಲ್, ನಂದೇ ಹೇಳ್ತೀನಿ ನೋಡಿ, ಈ ಕಲರ್ ಬಂದ್ಬಿಡ್ತವೆ ಕಾಯಿ. ಅಂದ್ರೆ ಮರದಾಗ ಹಿಂಗ್ ಹಿಂಗ್ ರೆಡ್ ರೆಡ್ ನೋಡಿದ್ರೆ ಹೆಂಗಿರ್ತದೆ ನಿಮ್ಗೆ,
ಹೌದು.
ಹೌದು, ಚಂದ.
ನೋಡಕ್ಕೆ ಒಂದ್ ಚಂದ, ಕಾಯಿ ಫುಲ್ ಕೆಂಪು ಬಂದ್ಬಿಡ್ತದೆ. ಆ ಟೈಮಲ್ಲಿ ಆವಾಗ ಏನಾಗ್ತದೆ, ಕಾಯಿ ಕೆಂಪು ಬಂದಿದ ತಕ್ಷಣ ಮಳೆ ಏನಾನ ಬಿದ್ರೆ ಇಮಿಡಿಯೇಟ್ ಡಾಗ್ ಆಗ್ತದೆ, ಎಲ್ಲ ಉದುರು ಬಿದ್ದೋತದೆ ಕಾಯಿ.
ಹ್ಮ್ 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 ಹಾ. Okay okay.
ಆ ಕಾರಣಕ್ಕ ಅರ್ಧ ಮುಕ್ಕಾಲ್ ಕಾಯಿ ಹೋಗೋದು ಜ್ಯೂಸ್ ಅಣ್ಣ, ಜ್ಯೂಸ್ಗೆನೇನೆ.
ಹ್ಮ್
ಆ ಕಾರಣಕ್ಕ ಅದೇ ಶಾರ್ಟ್ ಕಟ್ಗಳು ಮಾಡೋಕೆ ಹೋಗಿ ಮೇನ್ ರೋಡ್ನೇ ಮಾಡ್ತೋತಾ ಇದ್ವಿ.
ಇನ್ನೊಂದು ತಮಿಳ್ನಾಡಿಂದ ಜಾಸ್ತಿ ಇಂಪೋರ್ಟ್ ಆಗುತ್ತೆ ಇದು ಮಾವಿನಕಾಯಿ ಅಂತ ಅನ್ಬಿಟ್ಟು ಅಂತಾರೆ.
ಆಂಧ್ರ
ಆಂಧ್ರ ತಮಿಳ್ನಾಡು ಜಾಸ್ತಿ, ಕರ್ನಾಟಕದಲ್ಲಿ ಏನ್ ಜಾಸ್ತಿ ಇಲ್ವಾ ಅಂತ ಅನ್ಬಿಟ್ಟು ಒಂದು.
ಏನಣ್ಣ ಹಿಂಗ ಅನ್ಬಿಟ್ರೆ ಇವತ್ತು ನೀವು ಸಮೀಕ್ಷೆ ಎತ್ಕೊಂಡ್ರು ಸರಿನೇ, ಶ್ರೀನಿವಾಸಪುರ ತಾಲೂಕು ಕೋಲಾರ ಜಿಲ್ಲೆ ಇವತ್ತು ಮಾವುಕ ನಂಬರ್ 1. ಇದು ಏನಾಗ್ತೈತೆ ಅಂದ್ರೆ ಪ್ರಾಪರ್ ಮಾರ್ಕೆಟಿಂಗ್ ವ್ಯವಸ್ಥೆ ಇಲ್ಲ.
ಹ್ಮ್
ಆಮೇಲೆ ಅವ್ರ ಕಾಯಿ ಅಷ್ಟು ಮುಂದಾಗಿ ಬರ್ತವೆ.
ಹ್ಮ್ ಹ್ಮ್ ಹ್ಮ್
ಕರ್ನಾಟಕದ ಕಾಯಿ ಖಾಲಿ 15 ದಿನ ಹೆಚ್ಚು ಕಮ್ಮಿ ಬಂದ್ರು ಎಷ್ಟೋ ಟನ್ಗಳು ಮಾರಾಗ್ತದೆ, ಅರ್ಥ ಮಾಡ್ರಿ.
ಓಕೆ. ಹ್ಮ್, ಹೌದು ಹೌದೌದು.
ಆ ಕಾಯಿ ಬಂದು ಬೆಂಗಳೂರಾಗ ಒಪ್ಪುಗಳು ಕೊಯ್ಯಕ ಸ್ಟಾರ್ಟ್ ಮಾಡ್ದಾವ ಇಲ್ಲಿ ಅರ್ಧ ಕಾಯಿ ಆಗಿರ್ತದೆ ನಮ್ದು.
ಹ್ಮ್
ಹ್ಮ್,
ಅಲ್ಲಿ ಇಲ್ಲಿ ಅರ್ಧ ಕಾಯಿ ಆಗೋಷ್ಟತ್ಕ ಅವ್ರದ್ದು ಪೂರ ತೋಟನೇ ಖಾಲಿಯಾಗಿ ಹೋಗಿರ್ತದೆ.
ಹೌದು.
ಜನ ಕೇಳೋದೇನೋ ನಮ್ಗ್ ಬೇಕು ಬೇಕಷ್ಟೇ, ದುಡ್ಡು ಕೊಡ್ತೀರಿ ಬೇಕು ನಮ್ಕ.
ಕರೆಕ್ಟ್. ಓಕೆ
ನೀನ್ ಆಂಧ್ರ ನಿಂಕ ತಂದು, ತಮಿಳ್ನಾಡು ನಿಂಕ ತಂದು, ಫಾರಿನ್ ನಿಂಕ ತಂದು ಕೇಳಲ್ಲ, ಪದಾರ್ಥ ನನಗೆ ಬೇಕು ಬೇಕು, ಅರ್ಥ ಮಾಡ್ರಿ.
ಓಕೆ. ಹೌದೌದಣ್ಣ.
ಇದು ವ್ಯವಸ್ಥೆ ಹೆಂಗಾಗ್ಬಿಟ್ಟೈತೆ ಅಂತಂದ್ರೆ ಅದನ್ನೇ ನಾ ಹೇಳೋದು, ಡಿಮ್ಯಾಂಡ್ ಅಂಡ್ ಡ್ರಾಫ್ಟ್ ಗೊತ್ತಿರ್ಬೇಕು ರೈತನಕ.
ಹ್ಮ್
ಯಾವಂಗೆ ನಾವು ಸರಕುಗಳು ಆಗ್ಲಿ ಒಂದು ವ್ಯವಸ್ಥೆ ಇರ್ಬೇಕಣ್ಣ.
ಹ್ಮ್ ಹ್ಮ್
ಪ್ರಾಪರ್ ಮಾರ್ಕೆಟ್, ಬೆಂಗಳೂರು ಹೂವು ಮಾರ್ಕೆಟ್ ರೋಡಲ್ಲಿ ನಿಂತ್ಕೊಂಡು ಮಾರೋದು ಇವತ್ತು ನಮ್ಮ ರೈತರು.
ಹ್ಮ್, ಹೌದು
ಮಾರ್ಕೆಟ್ ಒಳಗಡೆ ಹೋಗಿ ಮಾರೋ ಅಷ್ಟು ಇಲ್ಲ, ರೋಡಲ್ಲಿ ನಿಂತ್ಕೊಂಡು ಮಾಡ್ಬೇಕು. ಸಾವಿರಾರು ಎಕರೆಗಳು ಎಲ್ಲಾನು ಗೌರ್ಮೆಂಟ್ ಅಕ್ವಿಜೇಷನ್ ಮಾಡ್ಕೊಂಡು ಇಷ್ಟ ಬಂದಿದ್ದು ಕಟ್ಕೊಂತವ್ರಲ್ಲ. ಒಂದು ಬೆಂಗಳೂರಲ್ಲಿ ವಿಧಾನಸೌಧ ವಿಕಾಸಸೌಧ ಕಟ್ಟಿದ್ರು, ಏನೋ ಒಂದು ವ್ಯವಸ್ಥಿತವಾಗಿ ಕಾನೂನನ್ನ ತಿದ್ದುಪಡಿ ಮಾಡಕ್ ಅಲ್ವಣ್ಣ.
ಹೌದು.
ಪ್ರತಿ ಒಂದ್ ಜಿಲ್ಲೆಗೂ ಕಟ್ಟೋ ಅಗತ್ಯ ಏನಿತ್ತು?
ಹ್ಮ್
ಎಷ್ಟು ಜಮೀನು ಇದು? ಅದೇ ಒಂದ್ ಸಂತೆ ಉಳ್ಸವ್ರ, ಎತ್ತುಗಳ ಸಂತೆಗಳು ಉಳ್ಸವ್ರ?
ಹ್ಮ್,
ಹ್ಮ್
ಅರ್ಥ ಮಾಡ್ರಿ.
ಹೌದು
ರೈತನಿಗೆ ಅನುಕೂಲ ಆಗ್ತಕ್ಕಂಥದ್ದು ಈ ತರ ಕೃಷಿ ಉತ್ಪನ್ನಗಳನ್ನ ಏನು ಬೇಡ, ಯಶವಂತಪುರದ್ದು ಎತ್ಕೊಂಡೋಗ್ ಶಿಫ್ಟ್ ಮಾಡ್ಬಿಟ್ರು ನೆಲಮಂಗಲಕ್ಕ.
ಹೌದು. ಹ್ಮ್,
ಅದು ಇವತ್ತು ನಾನು ಆ ರೋಡಾಗ ಓಡಾಡ್ತೀನಿ ಅಣ್ಣ, ಒಂದ್ ನಾಯಿ ಓಡಾಡಲ್ಲ ಅಲ್ಲಿ.
ಹೌದು.
ಹೌದು
ಎತ್ಕೊಂಡೋಗ್ ಸ್ವಲ್ಪ ಕೋಟ್ಯಾಂತರ ರೂಪಾಯಿ ದುಡ್ಡು ಹಾಕ್ಬಿಟ್ಟು ಯಾವ್ದೋ ಮೂಲೆಗೆ ಇಕ್ಬಿಟ್ರು.
ಹ್ಮ್,
ಹೌದು
ಏನ್ ಪ್ರಯೋಜನ?
ಮಾತಾಡ್ಕೊಳ್ಳಿ.
ಕನ್ವೀನಿಯಂಟ್ ಇರ್ಬೇಕಣ್ಣ ಜನಕ್ಕ. ಬಡವನು ನಿಮ್ ಇವಾಗ ಹೇಳ್ಬೋದು ಎಲ್ರೂನು, ದುಡ್ಡಿರೋನು 10 ಕಿಲೋಮೀಟರ್ ಅಲ್ಲ 50 ಕಿಲೋಮೀಟರ್ ಆಗ್ಲಿ ಒಂದ್ ಟೀ ಕುಡಿಯಕ್ ಹೋಗ್ತಾನೆ, ಹೌದಾ?
ಹ್ಮ್,
ಹೌದು
ಬಡವನು 50 ಮೀಟರ್ ಹೋಗಕ್ ಯೋಚನೆ ಮಾಡ್ತಾನೆ, ಹೆಂಗಪ್ಪ ನಾವ್ ಹೋಗೋದು ಹೆಂಗೆ ಕತೆ ಅಂತ. ನಿಜನೇನಣ್ಣ?
ಏನಾದ್ರು ಸಮಾಜಕ್ಕೆ ಯಾರೇ ಆಗ್ಲಿ ನಾಯಕರು ಅನ್ಸ್ಕೊಳೋದು ಯಾವಾಗ ಅಂತಂದ್ರೆ ನಾಯಕತ್ವ ಗುಣ ಹೆಂಗ್ ಬರ್ಬೇಕು ಅಂದ್ರೆ 4 ಜನಕ್ಕೆ ಅನ್ನ ಇಕ್ಬಿಟ್ಟು ನೀನ್ ಅನ್ನ ತಿನ್ನು, 4 ಜನ ಅನ್ನ ಕಿತ್ಕೊಂಡಲ್ಲ ನೀನು ದೊಡ್ಡವನ್ ಅನ್ಸ್ಕೊಳೋದು ಅಲ್ಲೇನಣ್ಣ?
ಹ್ಮ್ ಹ್ಮ್ ಕರೆಕ್ಟ್.
ಹೌದಣ್ಣ,
ಎಲ್ಲ ಭಗವಂತನ ಇಚ್ಛೆ. ಎಲ್ಲ ಇನ್ನ 4-5 ವರ್ಷ ಆದ್ಮೇಲೆ ಇದೇ ಮಾತು ಹೇಳ್ತೀನಿ ನೋಡ್ರಿ, ಇದೇ ಭೂಮಿನಾಗ ನೀವೇ ಬಂದ್ ವಿಡಿಯೋ ಮಾಡ್ಬೇಕು. ರೈತನಿಗೆ ಅವತ್ತಿರ್ತಕ್ಕಂಥ ಬೆಲೆ ನೀವ್ ಹೇಳ್ತೀರಾ. ಯಾಕಂತಂದ್ರೆ 100 kg ಅಕ್ಕಿ ಬೆಳೀತಕ್ಕಂಥ ರೈತನ ಒಬ್ಬನು ಸೂಸೈಡ್ ಮಾಡ್ಕೊಂಡು ಇಲ್ಲ ಅವನು ವ್ಯವಸಾಯ ಬಿಟ್ನು ಅಂತಂದ್ರೆ 100 ಜನ ಅಲ್ಲ 1000 ಜನ ತಿಂತಕ್ಕಂಥವ್ರು ಹುಟ್ಟುತ್ತಾ ಇರೋದು ಒಂದು ದಿನದಲ್ಲಿ.
ಹ್ಮ್ ಹ್ಮ್
ಎಲ್ಲಿಂದ ಬೆಳೆಯೋದು?
ಅದೇ,
ಎಲ್ಲ ಇಂಪ್ರೂವೈಸೇಷನ್ನು ಎಲ್ಲಾನು ಮಾಡ್ಬೇಕು ಅಂತದ್ ಮಾಡ್ಬಿಟ್ರಿ. ರೈತನ ಆಗಕ್ಕೆ ಯಾರು ಇಚ್ಛೆ ಪಡ್ತಾವ್ರೆ?
ಹೌದು, ಕರೆಕ್ಟ್ ಅಣ್ಣ.
ಏನ್ ಹೇಳ್ರೆ? ನಾನು ಬಿದ್ದಿದ್ ಬಾದೆ ನನ್ನ ಮಕ್ಳಿಗೆ ಬೇಡಪ್ಪ ಅನ್ನೋ ಪರಿಸ್ಥಿತಿ ಆಗೋಯ್ತು ಇವತ್ತು. ನಾನ್ ಬಿದ್ದಿದ್ ಬಾದೆ ನನ್ನ ಮಕ್ಳಿಗೆ ಬೇಡ ಅಂತ. ನಾನು ತೋಟದಾಗ ರೂಪಾಯಿ ನಾನು ಎತ್ಕೊಂಡು ಹೋಗ್ಬೇಕಂತ ನಾನು ಮಾಡಿದ್ದಲ್ಲ. ನಾನು ಖುಷಿಗ್ ನೋಡ್ರಿ, ನಾನು ಹಿಂಗ್ ಬಂದವಾಗ ನನ್ಗೆ ಈ ತೋಟ ಇದ್ ನೋಡಿ ಖುಷಿ ನನಗೆ, ಈ ಗಿಡಗಳು, ಈ ತೋಟ. ಈಗ ಇದ್ರಾಗ ಬೇರೆದು ಮಾಡ್ಬೋದು, ಅರ್ಥ ಮಾಡ್ರಿ. ಏನ್ ಮಾಡ್ರೆ ಬೇಡ ಅಂತದ್ ಭೂಮಿ ತಾಯಿ. ಈ ಅಮ್ಮನ್ಕ ನಾವ್ ಬೆವ್ರು ಸುರ್ಸಿದ್ರೆ ಆ ಅಮ್ಮನ್ ನಮ್ಗೆ ಅಷ್ಟೇ ಇದ್ ಕೊಡ್ತಾಳೆ, ಅರ್ಥ ಮಾಡ್ರಿ. ಅದ್ರಕ್ಕ ಭೂಮಿ ತಾಯಿಕ ನಾವು ರೈತರ ಮಕ್ಕಳು ಎಲ್ಲ 95% of the people they came from farmer family.
Hmm
100% ನಿಜ ಇದು, ನಿಜನಣ್ಣ?
ಹೌದಣ್ಣ,
95, ಇನ್ನ 5% ಏನಾದ್ರು ಇದ್ರೆ ಯಾವ್ದೋ ಗೊತ್ತೋ ಗೊತ್ತಿಲ್ದಿರೋ ಅವ್ರು ಒಂದೆಲ್ಲ ಒಂದ್ ರೀತಿನಲ್ಲಿ ರೈತರು ಕನೆಕ್ಟ್ ಆಗಿರೋರೇನೆ.
ಹ್ಮ್
ಯಾಕೆ ನಮ್ಮ ಮಕ್ಕಳನ್ನ ನಾವು ರೈತರು ಮಾಡಕ್ ನಾವು ರೆಡಿ ಇಲ್ಲ? ಮಕ್ಕಳನ್ನ ಸ್ಕೂಲ್ಗೆ ಸೇರ್ಸಕ್ ಹೋದ್ರೆ ಅವ್ರನ್ನ ಇಂಟರ್ವ್ಯೂ ತಕೊಂತಾರಂತೆ.
ಹ್ಮ್
ಅವಾಗ ಓದಿರೋರ್ ಮಕ್ಳು ಮಾತ್ರ ಓದಿ ಡಿಗ್ರಿಗಳು ತಕೊಂಡ್ಬೇಕು, ಓದಿರೋ ಇರೋರ್ ಮಕ್ಳು ಇಲ್ಲ. ಇವತ್ತು ರ್ಯಾಂಕ್ ತಕೊಂಡಿರೋದು ಯಾರಣ್ಣ? ಕೂಲಿ ಕಾರ್ಮಿಕರ ಮಕ್ಳು.
ಫುಲ್.
ಅರ್ಥ ಮಾಡ್ರಿ, ನಮ್ ಎಜುಕೇಶನ್ ಸಿಸ್ಟಮ್ ಎಲ್ಲೋಯ್ತು, ದುಡ್ಡಕ್ ಮಾರ್ಕೊಳಕ್ ಹೋಯ್ತು ಹೊರ್ತು ಇದ್ರನ್ನ ನಾಲೆಡ್ಜ್ ಕೊಡ್ಬೇಕು, ನಾವು ಉಳಿಸ್ಬೇಕು ಅಂತ ಬಂದಿಲ್ಲ.
ಹೌದು.
ತಂದೆ ತಾಯಿಗೆ ಇಂಟರ್ವ್ಯೂ ಮಾಡ್ಬಿಟ್ಟು ನೀನು ಮಗುನ್ ಕರ್ಕೊಂಡೆ ಅಂತ ಅಂದ್ಮೇಲೆ ಅವಾಗ ಬಡವ್ರ ಮಕ್ಳು ಬಡವರಾಗೇ ಇರ್ಬೇಕು ಅಲ್ಲೇನ?
ಹ್ಮ್ ಹ್ಮ್
ಕೂಲಿ ಮಾಡೋನ್ ಮಕ್ಳು ಕೂಲಿ ಅವನೇ ಆಗ್ಬೇಕು, ವ್ಯವಸ್ಥಿತವಾಗಿರೋರು ಮಾತ್ರ ಓದ್ಬೇಕು ಅಂತ ಕೆಲವು ಸ್ಕೂಲ್ಗಳಲ್ಲಿ ಎಷ್ಟು ಅವಿವೇಕತನ ಐತೆ, ಅರ್ಥ ಮಾಡ್ರಿ.
ಬರ್ಸಿ. ಹೌದೌದಣ್ಣ, ಅದಿದೆಯಣ್ಣ ನಿಜ.
ಇದ್ರಲ್ಲಿ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಯೂನಿಫಾರ್ಮ್ ಹಾಕೋದೇನಕ್ ಮತ್ತೆ?
ಹೌದು ಅಣ್ಣ, ಈಗ ನನ್ ಮಗುನೇ ಸೇರ್ಸಕ್ ತಗೊಂಡೋಗಿದ್ಕೆ ಎಜುಕೇಶನ್ ಏನ್ ಮಾಡಿದೀರಾ ಅಂತ ಕೇಳಿದ್ರು.
ಹಾ ಅಣ್ಣ, ನಿನಗ್ ಬುದ್ಧಿ ಇಲ್ಲ ಅಣ್ಣ. ಗೌರ್ಮೆಂಟ್ ಸ್ಕೂಲಾಗ ಹಾಕೋ, ಗೌರ್ಮೆಂಟ್ ಸ್ಕೂಲಾಗ ಹಾಕಿರೋರು ಇವತ್ತು ದೊಡ್ಡ ದೊಡ್ಡ ಅಧಿಕಾರಿಗಳಾಗಿಲ್ಲ,
ಹಾ,
ಹೌದು,
ಹೌದೌದು, ಆಗಿದ್ದಾರೆ.
ಫಾರಿನ್ ರಿಟರ್ನರ್ಸ್ ಮುಕ್ಕಾಲ್ ಜನ ಇಲ್ಲ.
ಹೌದು,
ಸಿದ್ಧಗಂಗೆ ಮಠದಲ್ಲಿ ಓದ್ದವ್ರು ಸ್ವಾಮಿಗಳು ಆಶೀರ್ವಾದ ತಕೊಂಡು ಇವತ್ತು ಎಲ್ಲೆಲ್ಲವ್ರೆ.
ಹೌದಣ್ಣ,
ನಾವು ಫಸ್ಟ್ ನಾವು ಕಲಿಬೇಕಣ್ಣ.
ಖಂಡಿತ.
ಆ ಸ್ಕೂಲಲ್ಲಿ ಸೇರ್ಸ್ದೆ ಅಂತ ಹೆಮ್ಮೆಯಿಂದ 4 ಜನಕ್ಕೆ ಹೇಳ್ಕೊಳಕಲ್ಲ ಮಕ್ಕಳನ್ನ. ಫಸ್ಟ್ ಮಕ್ಳು ಕಲಿಬೇಕಾಗಿರೋ ಸಂಸ್ಕೃತಿ, ಸಂಸ್ಕಾರ, ದೊಡ್ಡದು ಚಿಕ್ಕದು, ಇವ್ರು ನಮ್ಗ್ ಬೇಕಾಗಿರೋರು, ನಮ್ ಅದು ಕಲ್ತ್ರೆ ಸಾಕು ಮಕ್ಳು. ನನ್ ಮಕ್ಳಿಗೆ ನಾನು ಒಂದೇ ಹಣ ಕಲ್ಸೋದು, ದೊಡ್ಡದು ಚಿಕ್ಕದು ನಮ್ ಎತ್ತುಗಳು ಮೇಸ್ಕೊಂಡು ಹೋಗ್ಬಿಟ್ರೆ ಸಾಕು ಅವ್ರು.
ಹ್ಮ್
ಓದೋದೇ ಬೇಡ, ಏನ್ ಮಾಡ್ಬೇಕು?
ಅದೇ. ಹೌದು.
Education is information, education is not a life ಅಂತ ನಾನು ಹೇಳ್ತೀನಿ.
ಹ್ಮ್
ಹತ್ತಲ್ಲ 1000 ಸಲ ಬೇಕಾಗಿದ್ರೆ ಹೇಳ್ತೀನಿ. ಎಜುಕೇಶನ್ ಬೇಕು, ಯಾಕೆ ಬೇಕು? ನಾಲೆಡ್ಜ್ ಬೇಕು ನಮ್ಕ. ಎಜುಕೇಶನ್ ಇಲ್ಲ ಅಂತಂದ್ರೆ ಯಾರು ಆಗಲ್ಲ. ಇವಾಗ ನಾನು ಇದ್ರ ಮೇಲೆ ಏನಪ್ಪ ಐತೆ ಅಂತ ಆದ್ರೂ ಓದಕ್ ನನಗೆ ಬೇಕು, ಏನೈತಿ ನಾನು ಬಟ್ಟೆ ಮೇಲೆ ಅಂತ.
ಹೌದು.
ಇವಾಗ ಪೂಮಾನ ಇಲ್ಲ ಇದು ಲೆನಿನ್ ಬಟ್ಟೆನ ಯಾವುದು ಅಂತಾದ್ರೂ ಹೇಳಕ್ ನನಗೆ ಬೇಕು ಅಲ್ವಾ?
ಹೌದು, ಮಿಲ್ಲೊಂದಾ? ಹೌದು.
ಎಜುಕೇಶನ್ ಬೇಕು. ಅದು ಬಿಟ್ಬಿಟ್ಟು ಎಜುಕೇಶನ್ಗೋಸ್ಕರ ನಮ್ಮ ತನ ನಾವು ಮಾರ್ಕೊಂಡು ಇನ್ನೊಬ್ರು ಗುಲಾಮ್ರಾಗಿ ಹೋಗಿದ್ದು ಬಾಳ್ಬೇಕನ್ನೋದು ಎಲ್ಲೂ ಇಲ್ಲ. ಹೌದಣ್ಣ?
ಹೌದಣ್ಣ.
ಇವತ್ತು ನೀವು ಕೆಲಸ ಮಾಡ್ಕೊಂಡಿದ್ದವ್ರು ಬಿಟ್ಬಿಟ್ಟು ಯೂಟ್ಯೂಬ್ ಕೇಳ್ದಿದ್ದೀರಾ, ಏನಕ್ಕೋಸ್ಕರ?
ಹ್ಮ್.
ಯಾಕೆ ನಾವ್ ಇನ್ನೊಬ್ರ ಹತ್ರ ಒಂದು ಮಾತು
ಬಟ್
ಹಾ.
ಕೇಳಬೇಕು? ಅದೇ ನಾವು ನಮ್ಮ ಸ್ವಂತದಲ್ಲಿ 10,000 ದುಡಿಯೋಣ ಸಾಕು, ನಮ್ಗೆ ನೆಮ್ಮದಿ ಇರ್ತದೆ ಅಂತ.
ಹೌದಣ್ಣ, ಅದು
ಅದು ನಿಜ ಸುಳ್ಳಣ್ಣ?
ಹೌದು ಹೌದಣ್ಣ.
ನಿಜ ಅಣ್ಣ ಅದು.
ಇದು ಎಲ್ರೂ ಕಲೀರಿ. ನಿಮ್ ಕೇಳೋದದೇ, ನೀವು ಯಾವ ಸ್ಕೂಲ್ಗೆ ಹೋಗಿ ನಿನ್ ಮಕ್ಕಳನ್ನ ನೀವೇನ್ ಓದಿದ್ದೀರಾ ಅಂತ ಕೇಳ, ಆ ಸ್ಕೂಲ್ ಬೇಕಾಗೇ ಇಲ್ಲ. ಸ್ವಾಮಿ ನಾನು ಕೂಲಿ ಮಾಡೋನು, ದಿನ ಸಗಣಿ ಎತ್ತೀನಿ, ನಿನ್ಗೆ ಅದ್ರ ಕೆಲಸ ಏನು?
ಹೌದು.
ನೀನ್ ಗುರು, ನೀನು ಗುರು, ನೀನು ಗುರುವಿನ ಗುಲಾಮನಾಗುವ ತನಕ ದೊರಕದಯ್ಯ ಮುಕ್ತಿ ಅಂತ ದೊಡ್ಡವ್ರು ಹೇಳಿರೋದು.
ಕಲ್ಸು.
ಗುರು ಕೆಲಸ ಏನು? ಒಂದು ಸಪಡಿ ಕಲ್ನ ತಿದ್ದಿ ಶಿಲೆ ಮಾಡೋದು ಗುರು ಕೆಲಸ. ಶಿಲೆನ್ ತಕೊಂಡೋಗ್ ಕೊಟ್ರೆ ಅದನ್ನ ತೊಳೆದ್ಬಿಟ್ಟು ಇಕ್ಕಕ್ ನೀನೇ ಬೇಕಾ?
ಮಣ್ಣು. ಕರೆಕ್ಟ್ ಅಣ್ಣ.
ಅರ್ಥ ಮಾಡ್ರಿ.
ಹೌದು.
ಹೌದು.
ಒಂದು ಭೂಮಿನಾಗಿರೋ ಕಲ್ನ ಎತ್ಕೊಂಡ್ಬಂದು ತಿದ್ದಬೇಕು ಅದ್ರನ್ನ.
ಹ್ಮ್.
ಉಳಿ ಪೆಟ್ಟು ತಿಂದಿರೋನು, ಅವಮಾನ ಅನುಭವಿಸಿರೋನು ಹೆಸರು ಮಾಡೋದು.
ಓಕೆ.
ಅವಮಾನಗಳಾಗ್ಬೇಕು.